ನೂರಾರು ಕೋಟಿ ಹೊಡೆದ್ಬಿಟ್ರು. ಎರಡು ಸೈಟ್ಗೆ ನೂರಾರು ಕೋಟಿ, ಇಪ್ಪತ್ತಾರು ಲಕ್ಷ, ಇಪ್ಪತ್ತ ಇಪ್ಪತ್ತೇಳು ಇಪ್ಪತ್ತೆರಡು ಲಕ್ಷ ಇಪ್ಪತ್ತೆರಡು ಲಕ್ಷಕ್ಕೆ ಹದಿನೈದು ವರ್ಷದಿಂದ ನಾನು ತೊಗೊಂಡಿದ್ದೀನಿ. ಇಲ್ಲ ಅಂತಲ್ಲ, ಅದಕ್ಕೆ ಟ್ಯಾಕ್ಸು ಕಟ್ಟಿದ್ದೀನಿ, ಆಡಿಟ್ ಮಾಡಿಸಿದ್ದೀನಿ, ತೊಗೊಂಡಿದ್ದೀನಿ. ನಾನು ಎರಡು ಸೈಟ್ಗೆ ಹೋಗಿ ಒಬ್ಬ ಅಮಾಯಕನ್ನ ರಾಜಕೀಯ ಪ್ರಭಾವ ಉಪಯೋಗಿಸಿ, ನಾವಿಂಥ ಕೆಲಸ ಮಾಡಿಲ್ಲ, ಮೂವತ್ತು ವರ್ಷ ರಾಜಕಾರಣ ಮಾಡ್ಕೊಂಡ್ ಬಂದಿದ್ದೀವಿ. ಅಷ್ಟೇ ಅಲ್ಲ, ಬಿ ಎಂ ಕಾಲಲ್ಲಿ ನಾಲ್ಕು ಎಕರೆ, ಲಿಂಗದೀರ್ನಹಳ್ಳಿಲಿ ಎರಡು ಎಕರೆ, B M call ninety two ninety ತ್ರೀಲಿ ನಾಲ್ಕು ಎಕರೆ, ಲಿಂಗದೀರ್ನಹಳ್ಳಿ ಒಂದೂವರೆ ಎಕರೆ. ಎರಡು ಸಾವಿರದ ಐದು ಆರರಲ್ಲಿ ನೀವು ಆರು ಏಳರಲ್ಲಿ ನೀವು ಮೆಂಬರ್ ಆದಾಗ ಬಾಬುರಾವ್ ಅನ್ನೋನ್ನ ಒಬ್ಬ ಐವತ್ತು ಎಕರೆ ಲೇಔಟ್ ಮಾಡ್ದ ಬಂದ ನಮ್ಮ ಏರಿಯಾದಲ್ಲಿ. ಅವನ್ನ ಕರ್ಕೊಂಡು ಹೋಗಿ ನೀವು ಮಲ್ಡ್ರು ಮಾಡಿದ್ರಿ, ಮಲ್ಡ್ರು ಮಾಡಿಸಿದ್ರಿ. ನಿಮಗೆ ಮನ್ಸತ್ವ ಇದೆಯಾ? ಮಾನವತೆ ಇದೆಯಾ ನಿಮಗೆ? ಮಣ್ಣು ತಿನ್ನೋ ಕೆಲ್ಸಕ್ಕೆ ಹೋಗಿ, ಒಂದು ಸೈಟ್ಗೆ ಹೋಗಿ, ಒಂದು ಲ್ಯಾಂಡ್ಗೆ ಹೋಗಿ ಒಬ್ಬ ಮಲ್ಡ್ರು ಮಾಡೋ ಪರಿಸ್ಥಿತಿಲಿ ಬಂದವ್ರು ನೀವು. ನೀವು ರಾಜಕೀಯ ಮುಂದೆ ನೀವೆಲ್ಲ ಇದೆಲ್ಲ ಮುಂದಕ್ಕೆ ಬಿಟ್ಟರೆ ನೀವು ಏನು ಮಾಡ್ಬೋದು? ಜನನೇ ಊಹಿಸ್ಲಿ. ನಾನು ಕೇಳಿದವರಿಗೆಲ್ಲ ಹೇಳ್ದೆ ಫೋನ್ಗಳು ಮಾಡಿದಾಗ, ನಾವು ಅದಕ್ಕೂ ಆ ಲ್ಯಾಂಡ್ಗೂ ಗೌರ್ಮೆಂಟ್ ಲ್ಯಾಂಡ್ಗೂ ನನಗೂ ದೂರ ಅಪ್ಪ, ನನ್ನ ಜಾಗನೇ ನಾನು ಮಾಡ್ಕೊಳಕ್ಕಾಗಿಲ್ಲ, ನನ್ನ ಅಣ್ಣ ತಮ್ಮಂದಿರಿಗೆ ನನಗೆ ಮೋಸ ಆಗಿದೆ. ಎಲ್ಲ ನಮ್ದವರೆಲ್ಲ ಮಧ್ಯದಲ್ಲಿ ಕೈ ಬಿಟ್ರು, ನಮ್ದವರೆಲ್ಲ ನನ್ನ ಮಧ್ಯದಲ್ಲಿ ಕೈ ಬಿಟ್ರು. ಏನೋ ಭಗವಂತ ಕಾನೂನು ಮರೆ ಹೋಗ್ತೀನಿ ನಾನು, ನನ್ನ ಪಾಡ ನನಗೆ ಬಿಟ್ಬಿಡಿ. ಆ ಸವಾಸ ಯಾರು ಮಾಡಿದಾರೋ, ಯಾರು ಜಯಿಸ್ಕೊಂತಾರೋ, ಯಾರು ಜೀರ್ಣ ಮಾಡ್ತಾರೋ ಅವ್ರದೇ ಸಲ್ತಕ್ಕದ್ದು.